ನಂದಿನಿ ಲೇಔಟ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹಾಗೂ ಪರಿಸರ ಸೇವಾ ಫೌಂಡೇಶನ್ ವತಿಯಿಂದ ಪರಿಸರ ರಾಮಕೃಷ್ಣರವರ ನೇತೃತ್ವದಲ್ಲಿ ಸ್ವಾಮಿ ವಿವೇಕಾನಂದ ಜಯಂತಿ ಹಾಗೂ ರಾಷ್ಟ್ರೀಯ ಯುವ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸ್ವಾಮಿ ವಿವೇಕಾನಂದರ ಪುತ್ಥಳಿಗೆ ಮಾಲಾರ್ಪಣೆ ಹಾಗೂ ಸಿಹಿ ವಿತರಣೆ ಮತ್ತು ಸ್ವಾಮಿ ವಿವೇಕಾನಂದರ ತತ್ವ ಆದರ್ಶವುಳ್ಳ ಪುಸ್ತಕವನ್ನು ಶಾಲೆಯ ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು. ಸ್ವಾಮಿ ವಿವೇಕಾನಂದರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ನೇಲ ನರೇಂದ್ರ ಬಾಬು, ಬಿಬಿಎಂಪಿ ಮಾಜಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜ್ರವರು, ಮೈಸೂರು ಎಲೆಕ್ಟ್ರಿಕಲ್ ಲಿಮಿಟೆಡ್ ಅಧ್ಯಕ್ಷರಾದ ಮನೋಹರ್ ಹಾಗೂ ರಾಜ ಮಯೂರವರ್ಮ ವಾರ್ಡ್ ಪ್ರಬಲ ಆಕಾಂಕ್ಷಿ ಎಚ್ಸಿ ಸಾವಿತ್ರಿ ರಾಮಕೃಷ್ಣ ಹಾಗೂ ಮುಖಂಡರಾದ ಕೆ ಶಿವಕುಮಾರ್, ವಾರ್ಡ್ ಅಧ್ಯಕ್ಷರಾದ ಮಂಜುನಾಥ್ ರವರು, ಶ್ರೀನಿವಾಸ್ ರವರು, ಶೇಖರ್ ರವರು, ಶಾಲೆಯ ವಿದ್ಯಾರ್ಥಿಗಳು, ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಯುವಕರಿಗೆ ಸ್ಫೂರ್ತಿ ಒಂದು ಸಂದೇಶವನ್ನು ಸ್ವಾಮಿ ವಿವೇಕಾನಂದವರು ಕೊಟ್ಟಿದ್ದಾರೆ. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತಕ್ಕಂಥ ಒಂದು ಸಂದೇಶವನ್ನು ಯುವ ಜನಾಂಗಕ್ಕೆ, ಯುವ ಶಕ್ತಿಗೆ ಕೊಟ್ಟಿರ್ತಕ್ಕಂಥದ್ದು. ರಾಷ್ಟ್ರೀಯ ಯುವ ದಿನ, ಸ್ವಾಮಿ ವಿವೇಕಾನಂದರ ಜಯಂತಿ ಆಚರಣೆಯನ್ನು ಇವತ್ತು ನಮ್ಮ ನಂದಿನಿ ರೋಡ್ ಬ್ಲಾಕ್ ಅಧ್ಯಕ್ಷರಾದ ರಾಮಕೃಷ್ಣ ಅವರು ಮತ್ತು ಅವರ ಬ್ಲಾಕ್ ವತಿಯಿಂದ ಇವತ್ತು ಇಲ್ಲಿ ಆಚರಣೆ ಮಾಡಿದ್ದಾರೆ. ಶಿವಕುಮಾರ್ ಅವರಿದ್ದಾರೆ ಮತ್ತು ಎಲ್ಲ ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು ಮತ್ತು ಎಲ್ಲ ಘಟಕಗಳ ಪದಾಧಿಕಾರಿಗಳು, ಹಿರಿಯ ಮುಖಂಡರು ಮತ್ತು ಎಲ್ಲ ವಿದ್ಯಾರ್ಥಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಒಂದು ಆದರ್ಶ ಮತ್ತು ಯುವ ಪೀಳಿಗೆಗೆ ಒಂದು ಸಂದೇಶ. ಯಾಕಂದರೆ ಅವ್ರು ಕೊಟ್ಟಂಥ ಅನೇಕ ಸಂದೇಶಗಳು ಅದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಿಜವಾಗ್ಲೂ ಯುವಶಕ್ತಿಗೆ ಒಂದು ಒಳ್ಳೆಯ ಉತ್ತಮವಾದಂಥ ಸಂದೇಶ ಇರ್ತದೆ, ವಿದ್ಯಾರ್ಥಿಗಳಿಗೂ ಸಹ ಒಂದು ಮಾರ್ಗದರ್ಶನ. ಆ ನಿಟ್ಟಿನಲ್ಲಿ ಇವತ್ತು ಜಯಂತಿಯನ್ನು ಪ್ರತಿ ವರ್ಷ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಅವರು ಅದನ್ನು ಅಳವಡಿಸ್ಕೊಂಡು ಒಂದು ಸಂದೇಶವನ್ನು ಕೊಡೋ ನಿಟ್ಟಿನಲ್ಲಿ, ಒಂದು ಈ ರಾಷ್ಟ್ರವನ್ನು ಕಟ್ಟೋ ನಿಟ್ಟಿನಲ್ಲಿ, ಈ ರಾಜ್ಯವನ್ನು ಕಟ್ಟೋ ನಿಟ್ಟಿನಲ್ಲಿ ಒಂದು ಸ್ಫೂರ್ತಿಯಾಗಿ ಸ್ವಾಮಿ ವಿವೇಕಾನಂದ ಅವರು ನಮ್ಮ ಜೊತೆ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಸಾಗ್ತಾ ಇದ್ದೇವೆ.
ಇವತ್ತು ರಾಷ್ಟ್ರೀಯ ಯುವ ದಿನಾಚರಣೆ. ಯಾಕೆ ಸ್ವಾಮಿ ವಿವೇಕಾನಂದ ಅವರು ಇವತ್ತು ಎಲ್ಲರಿಗೂ ಯುವ ಪೀಳಿಗೆಗೆ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ಅಂತೇಳಿ ಒಂದು ಸ್ಲೋಗನ್ ಕೊಟ್ಟಿದ್ರೆ, ಅವರು ಏನು ಹೇಳಿದಂಥ ಈಗಿನ ಮುಂದೆ ಬರುವಂಥ ಮಕ್ಕಳುಗಳು ಇದು ಪಾಲಿಸಿದ ನಿಜವಾಗ್ಲೂ ಸ್ವಾಮಿ ವಿವೇಕಾನಂದ ತತ್ವಗಳನ್ನ ನಾವು ಕಾಪಾಡ್ದಂಗೆ ಆಗುತ್ತೆ. ಆಮೇಲೆ ಮುಖ್ಯವಾಗಿ ಇದು ನಮಗೆ ಅಂದಿನ ದಿನ ಪ್ರಧಾನಮಂತ್ರಿಗಳಾದಂಥ ರಾಜೀವ್ ಗಾಂಧಿಯವರ ಅವತ್ತು ಯುವ ದಿನಾಚರಣೆ ಅಂತೇಳಿ ಅವತ್ತು ಪ್ರಧಾನಮಂತ್ರಿ ಆದಾಗ ಮಾಡಿದ್ದು. ಅದೇ ಪಾಲಿಸ್ಕೊಂಡು ಇವತ್ತವರೆಗೂ ಪ್ರತಿಯೊಬ್ಬರು ಸಹ ಯುವಕರು ಏನು ಸ್ವಾಮಿ ವಿವೇಕಾನಂದ ಅವರ ಬಗ್ಗೆ ಆ ತತ್ವಗಳು ತಿಳ್ಕೊಂಡು ನಾವು ಭಾಳಷ್ಟು ನಾವು ಜೀವನದಲ್ಲಿ ತಿಳ್ಕೊಳ್ಳೋಷ್ಟು ಭಾಳಷ್ಟಿದೆ. ಹಾಗಾಗಿ ಎಲ್ಲ ನಾನು ಯುವ ಪೀಳಿಗೆಗೆ ಹೇಳೋದು ಅಷ್ಟೇ, ನಾನು ಸ್ವಾಮಿ ವಿವೇಕಾನಂದ ಅವರು ಏನು ನಡೆದಂಥ ದಾರಿ, ಅವ್ರು ಯಾವ ರೀತಿ ಇದ್ದರು ಆಗಲೇ ನೋಡಿ. ಆ ಒಂದು ಕಾಲದಲ್ಲಿ ಸ್ವಾಮಿ ವಿವೇಕಾನಂದರು ಹೊರದೇಶಕ್ಕೆ ಹೋಗಿ ಅವತ್ತು ಎಲ್ಲ ಅಂಥ ಒಂದು ನಮ್ಮ ಭಾರತದಿಂದ ಹೋಗಿ ಒಬ್ಬ ಸನ್ಯಾಸಿಯಾಗಿ ಒಂದು ಇದು ತೊಗೊಂಡು, ದೀಕ್ಷೆ ತೊಗೊಂಡು ಅಲ್ಲಿ ಹೋಗಿ ಒಬ್ಬ ಸ್ವಾಮೀಜಿಯವರು ನಮ್ಮ ಭಾರತದಲ್ಲಿ ಅವತ್ತು ಸ್ವಾಮೀಜಿ ಯಾರು ವಿವೇಕಾನಂದ ಅಂದರೆ ಅವತ್ತು ಅಲ್ಲಿ ಗೊತ್ತಾಯ್ತು, ದೇಶದಲ್ಲೇ ಗೊತ್ತಾಯಿತು, ವಿಶ್ವಕ್ಕೆ ಅವತ್ತು ಯಾರಪ್ಪ ಅನ್ನೋ ಗೊತ್ತಿದ್ದ ಸ್ವಾಮಿ ವಿವೇಕಾನಂದರು. ಹಾಗಾಗಿ ಸ್ವಾಮಿ ವಿವೇಕಾನಂದ ತತ್ವ ಎಲ್ಲರೂ ನಡ್ಕೋಬೇಕಂತೇಳಿ ಪ್ರತಿಯೊಬ್ಬ ಯುವಕರಿಗೆ, ಇನ್ನು ಮುಂದೆ ಬರುವಂಥ ಪೀಳಿಗೆಗೆ ಈಗೆಲ್ಲ ನಾವೊಂದು ವಿದ್ಯುತ್ ವಾಣಿ ಕೊಟ್ಟಿದ್ದೀವಿ ನಿಮಗೆಲ್ಲ. ದಯವಿಟ್ಟು ಮಕ್ಕಳು ಎಲ್ಲ ವಿದ್ಯುತ್ ವಾಣಿ ಪುಸ್ತಕನ ಓದಿ, ಅದರಲ್ಲೆಲ್ಲ ಇದೆ ಸ್ವಾಮಿ, ಅದರಲ್ಲಿ 19-20 ಪೇಜ್ ಇದೆ. ವಿವೇಕಾನಂದ ಯಾವ ರೀತಿ ನಡ್ಕೊಂಡ್ಬಂದಿದ್ದ ದಾರಿ, ಅದು ಎಲ್ಲ ವಿಚಾರಗಳು ಅದರಿದೆ. ಆ ರೀತಿ ನಡ್ಕೊಂಡು ಹೋದಾಗ ಮುಂದಿನ ಪೀಳಿಗೆಗೂ ಸಹ ಸಮಾಜಕ್ಕೆ ನಾವು ವಿವೇಕಾನಂದ ಬಗ್ಗೆ ಒಂದು ಗೌರವ ಕೊಟ್ಟಂಗಾಗುತ್ತೆ.